ಮಂಚನಹಳ್ಳಿ ಗ್ರಾಮದ ಊರಹಬ್ಬದ ಪ್ರಯುಕ್ತ ಆಗಮಿಸಿರುವ ಎಲ್ಲ ಭಕ್ತಾದಿಗಳಿಗೆ ಮಂಚನಹಳ್ಳಿ ಗ್ರಾಮದ ಪ್ರಯುಕ್ತ ಹಬ್ಬದ ಪ್ರಯುಕ್ತ ಅಭಿನಂದನೆಗಳು. ಮಂಚನಹಳ್ಳಿ ಇತಿಹಾಸದಲ್ಲಿ ಹೀಗೆ ಇಂತಹ ಊರಹಬ್ಬ ಮಾಡಿರಲಿಲ್ಲ. ಈಗ ನಾವೆಲ್ಲ ಸಹ ನೋಡ್ತಾ ಇದ್ದೇವೆ. ಸುಮಾರು 37 ವರ್ಷಗಳ ಹಿಂದೆ ನಡೆಸಿದಂಥ ಊರಹಬ್ಬ ಅಂದಿನಿಂದಲೂ ಇಂದಿನವರೆಗೆ ಗ್ರಾಮ ದೇವತೆಗಳ ಜನಗಳ ಮನಸ್ತೋಪಕ್ಕೆ ರೋಸಿ ಹಬ್ಬಗಳನ್ನು ಆಚರಣೆ ಮಾಡದೆ ಕರೋನಾ ಎಲ್ಲ ಸೃಷ್ಟಿಯಾಗಿ ಊರಹಬ್ಬವನ್ನು ನಿಲ್ಲಿಸಲಾಗಿತ್ತು. ಊರಿನ ಎಲ್ಲ ಭಕ್ತ ಮಹಾಶಯರುಗಳು ಒಗ್ಗೂಡಿ ಭೇದ ಭಾವ ಎಣಿಸದೆ ಎಲ್ಲ ದೇವಸ್ಥಾನದ ಮುಂಭಾಗದಲ್ಲಿ ಮನೆಗೆ ಒಬ್ಬೊಬ್ಬರು ಜನಗಳ ತೀರ್ಮಾನ ತಗೊಳೋದಕ್ಕೆ ಸೇರಿದಾಗ ಊರಹಬ್ಬವನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಬೇಕು, ಈ ಸಾರಿ ವಿಶೇಷವಾಗಿ ಊರಹಬ್ಬನ ಆಚರಣೆ ಮಾಡಬೇಕಂತ ತೀರ್ಮಾನ ಮಾಡಿದ್ರು. ಆಗ ಎಲ್ಲ ಊರಿನ ಸಮೂಹ ದೇವಸ್ಥಾನ ಮುಂಭಾಗ ಸೇರಿ ಯಾವ ರೀತಿ ಆಚರಣೆ ಮಾಡಬೇಕು ಅನ್ನೋದನ್ನು ತೀರ್ಮಾನ ಮಾಡಿದ್ರು. ಹಾಗೆ 8ನೇ ತಾರೀಕು ಕಮ್ಮದರಾಯನನ್ನು ಪ್ರತಿಷ್ಠಾಪನೆ ಮಾಡಿ ಊರಿನ ಎಲ್ಲ ಜನ ಕಮ್ಮದರಾಯನ ಮಾರಮ್ಮನ ಬಸವೇಶ್ವರನ ದೇವಸ್ಥಾನ ಸನ್ನಿಧಿಯಲ್ಲಿ ಕಮ್ಮದರಾಯನ ಆಚರಣೆ ಮಾಡಿ ಅದಕ್ಕೆ ವಿಶೇಷವಾದ ಗೌರವ ಸೂಚನೆ ಮಾಡಿ ನಂತರ 13ನೇ ತಾರೀಕು ಬೆಲ್ಲದಾರತಿಗಳನ್ನು ಮಾಡಿ 14ನೇ ತಾರೀಕು ದೀಪೋತ್ಸವಗಳನ್ನು ಮಾಡಿ ಎಲ್ಲ ಊರಿನ ಗ್ರಾಮ ದೇವತೆಗಳಿಗೆ ಸಂಭ್ರಮ ಸಡಗರದಿಂದ ಪೂಜೆಯನ್ನು ಪುರಸ್ಕಾರವನ್ನು ಮಾಡಿ ಬಲಿ ದೇವತೆಗಳಿಗೆ ಬಲಿಯನ್ನು ಕೊಟ್ಟು ಸಂಭ್ರಮದಿಂದ ಆಚರಣೆ ಮಾಡಿ ಜನ ಎಲ್ಲ ಬಹಳ ವಿಜೃಂಭಣೆಯಿಂದ ಸಂತುಷ್ಟಿಯಿಂದ ಇದ್ದಾರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಇವತ್ತು ಏನು ಆಸಕ್ತಿ ತೋರಿಸ್ತಾ ಇದ್ದಾರೆ ಅದೇ ಉತ್ಸಾಹವನ್ನು ಪ್ರತಿ ವರ್ಷವನ್ನು ಆಚರಣೆ ಮಾಡಿ ದೀಪೋತ್ಸವವನ್ನು ಮಾಡಿ 5 ವರ್ಷಗಳಿಗೊಮ್ಮೆ ಹಬ್ಬ ದೊಡ್ಡದಾಗಿ ಆಚರಣೆ ಮಾಡ್ತಾರೆ.
ಅದಕ್ಕೆಲ್ಲ ಊರಿನ ಸಹಕಾರ ಇರ್ತದೆ ಅಂತ ಹೇಳ್ತಾ ಎಲ್ಲರಿಗೂ ಈ ಸಹಕಾರ ಕೊಟ್ಟಂಥ ಎಲ್ಲ ಗ್ರಾಮಸ್ಥರಿಗೂ ಸಹ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ ಅವ್ರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಸಂಪಂಗಿ ರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಈ ಊರ ಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಅವರು ಯಾವ ದಾರಿಯಲ್ಲಿ ಮಾರ್ಗದರ್ಶನದಲ್ಲಿ ನಡೀತಾರೋ ಅದೇ ರೀತಿ ನಮ್ಮ ಗ್ರಾಮದವರೆಲ್ಲ ನಡ್ಕೊಂಡು ಆ ದೇವತೆಗಳಿಗೆ ಆಗಲಿ ಅಂತ ಎಲ್ರಿಗೂ ಒಳ್ಳೇದಾಗಲಿ ಅಂತ ಎಲ್ಲ ಗುರು ಹಿರಿಯರು ಈ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗಿದೆ. ಎಲ್ಲರೂ ಬಂದು ನಮ್ಮ ಊರಿನಲ್ಲಿ ಗ್ರಾಮದಲ್ಲಿ ಊಟ ಮಾಡಬೇಕೆಂದು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ನಾಡಿದ್ದು ವೀರಣ್ಣವರ ಉತ್ಸವ ಇದೆ. ದಯವಿಟ್ಟು ನಾಳಿದ್ದು ಎಲ್ಲ ಗ್ರಾಮದವರು ತಾಲೂಕಿನವರು ಆಗಮಿಸಬೇಕೆಂದು ಕೋರಿಕೊಳ್ಳುತ್ತಿದ್ದೆ. ಗುರುವಾರ ಮುತ್ಯಾಲಮ್ಮನಿಗೆ ಆರತಿಗಳಿರುತ್ತೆ. ದಯವಿಟ್ಟು ಅದಕ್ಕೂ ಜನಗಳು ಬಂದು ಸಹಕಾರ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.
ಎಲ್ಲರೂ ಬಂದು ಸಹಕಾರ ಮಾಡಬೇಕು.
ಜೈ ಮಂಚನಹಳ್ಳಿ, ಜೈ ಆನೇಕಲ್, ಜೈ ಕರ್ನಾಟಕ.
ಪೂರ್ವ ಹಬ್ಬದ ಪ್ರಯುಕ್ತ ಸಮಸ್ತ ತಾಲೂಕಿನ ಜನತೆ ಹಾಗೂ ನಾಡಿನಾದ್ಯಂತ ಜನತೆಗೆ ಮಂಚನಹಳ್ಳಿ ಗ್ರಾಮ ದೇವತೆಗಳ ಪರವಾಗಿ ಶುಭವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಬಹಳ ಕಠಿಣ ಕ್ರಮಗಳ ಅನುಸರಣೆಯನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ಈ ಒಂದು ಊರು ಜಾತ್ರೆ, ಸಿಡಿ ಜಾತ್ರೆ ಹಾಗೂ ಜೋಡಿ ಕರಗ ಮಹೋತ್ಸವವನ್ನು ಏರ್ಪಡಿಸಿದ್ದಾರೆ. ಈಗಾಗಲೇ ಕಮದರಾಯನ ಕಾರ್ಯಕ್ರಮ ಬಹಳ ಕಠಿಣಿತವಾಗಿ ಏರ್ಪಟ್ಟಿದೆ. ನಂತರ ನಿನ್ನೆ ಬಸವೇಶ್ವರ ಸ್ವಾಮಿ ದೇವರುಗಳಿಗೆ ಹಾಗೂ ಬಲಿ ಕೊಡದಿದ್ದಂತಹ ದೇವರುಗಳಿಗೆ ಬೆಲ್ಲದಾರತಿಗಳು, ಇಂದು ನಮ್ಮ ಗ್ರಾಮದ ಬಲಿ ತೆಗೆದುಕೊಳ್ಳುವಂತಹ ಗ್ರಾಮ ದೇವತೆಗಳನ್ನು ತೃಪ್ತಿಪಡಿಸಲು ಜೋಡಿ ಬಲಿಗಳನ್ನು ಕೊಟ್ಟು ವಿಜೃಂಭಣೆಯ ಕರಗಗಳ ವಿದ್ಯುತ್ ದೀಪಾಲಂಕಾರಗಳಿಂದ ಹಾಗೂ ಹೂವಿನ ಅಲಂಕಾರಗಳಿಂದ ಅಲಂಕರಿಸಿ ಆ ಗ್ರಾಮ ದೇವತೆಗಳಿಗೆ ದೀಪವನ್ನು ಬೆಳಗುವ ಶ್ರದ್ಧಾಭಕ್ತಿಯಿಂದ ಬೆಳಗಿ ಈಗ ಮುಂದಿನ ಕಾರ್ಯಕ್ರಮ ನಡೀತಿದೆ. ನಾಳೆ ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೂ ಈ ನಮ್ಮ ಗ್ರಾಮ ದೇವತೆಗಳಿಗೆ ಒಡೆದಂತಹ ಬಲಿ ಕೊಟ್ಟಂತಹ ಪ್ರಾಣಿಗಳ ಒಂದು ಊಟವನ್ನು ಸಮಸ್ತ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಗ್ರಾಮದವರಿಗೂ ಕೂಡ ನೀಡಿ ಅವರನ್ನು ಮನಸ್ಸಂತೋಷಪಡಿಸಿ ನಮ್ಮ ಗ್ರಾಮದ ಎಲ್ಲ ಗ್ರಾಮ ದೇವತೆಗಳ ಒಂದು ಆಶೀರ್ವಾದ ಅವರಿಗೆ ಸಿಗಲಿ, ಆ ಒಂದು ಭಗವಂತನವರಿಗೆ ಒಂದು ಒಳ್ಳೆಯ ಜ್ಞಾನವನ್ನು ಕೊಡಲಿ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಾವು ಬಯಸ್ತಾ ಇದ್ದೇವೆ. ನಾಳೆ ದಯವಿಟ್ಟು ಎಲ್ಲ ತಾಲೂಕಿನಾದ್ಯಂತ ನಾಡಿನಾದ್ಯಂತ ಎಲ್ಲರೂ ಕೂಡ ಬಂದು ನಮ್ಮ ಗ್ರಾಮದಕ್ಕೆ ಬಂದು ನಮ್ಮ ಗ್ರಾಮ ದೇವತೆಗಳ ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಗ್ರಾಮ ದೇವತೆಗಳ ಆಶೀರ್ವಾದವನ್ನು ಪಡೆಯಬೇಕಾಗಿ ಪ್ರಾರ್ಥನೆ.
ಗ್ರಾಮದ ಊರಹಬ್ಬ ಇತಿಹಾಸದಲ್ಲಿ 38 ವರ್ಷದಲ್ಲಿ ಇದು ಪ್ರಥಮ ಬಾರಿ ನಡೆಯುವ ಊರಹಬ್ಬವನ್ನು ಇಡೀ ಮಂಚನಹಳ್ಳಿ ಗ್ರಾಮದಲ್ಲಿ ಎಲ್ಲ ಆಚರಿಸ್ತಾ ಇದ್ದಾರೆ. ಅದರಂತೆ ಕರಗದಮ್ಮ ಇದು ನಿನ್ನೆ ಬೆಲ್ದಾರ್ತಿಗಳು ಇದು ಮಾಡಿ ಇವತ್ತು ಕರಗದಮ್ಮನ ಉತ್ಸವ, ಮಾರಮ್ಮನ ಮದ್ದೂರಮ್ಮ ಉತ್ಸವವನ್ನು ಮಾಡಿ ದೀಪಾಲಂಕಾರ ಮಾಡಿ ದೀಪ ಬೆಳಕು ಇದು ಮಾಡಿ ಎಲ್ಲರೂ ಆದಂತೆ ಎಲ್ಲರೂ ಗ್ರಾಮದಲ್ಲಿ ಸಮಾಧಾನ ಇರಲಿ ಅಂತೇಳಿ ಒಂದೆರಡು ಮಾತು ಹೇಳುತ್ತಾ.
ಆನೇಕಲ್ ತಾಲೂಕು ಅತ್ತಿಬೆಲೆ ಹೋಬಳಿ ಮಂಚನಹಳ್ಳಿಯಲ್ಲಿ ಸುಮಾರು ವರ್ಷಗಳಾಗಿತ್ತು ಹಬ್ಬ ಮಾಡಿ. ಈ ಗ್ರಾಮದಲ್ಲಿ ಇವತ್ತು ಎಲ್ಲ ಹಿರಿಯರು ಮತ್ತು ಕಿರಿಯರು, ಸಣ್ಣ ಮಕ್ಕಳು, ಹೆಣ್ಣು ಮಕ್ಕಳು, ಗಂಡಸರು, ದೊಡ್ಡವರು, ಚಿಕ್ಕವರು, ಭೇದ ಭಾವ ಇಲ್ದಿರ, ಯಾವುದೇ ಕಾರಣದಲ್ಲಿ ಯಾವುದೇ ಇಲ್ದಿಲ್ಲ ತೊಂದರೆ ಇಲ್ದಿರ ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಎಲ್ಲರೂ ಸೇರಿಕೊಂಡು ಮಾಡ್ತಾ ಇದ್ದೀವಿ. ಆದರೆ ಈ ಸುತ್ತಮುತ್ತ ಹಳ್ಳಿಗಳು ನಾಳೆಯಿಂದ ಊಟದ ವ್ಯವಸ್ಥೆಗಳಿದೆ ಊರಲ್ಲಿ, ತಪ್ಪದೆ ಎಲ್ಲರೂ ಬರಬೇಕಂತ ನಾವು ನಮ್ಮ ಮನವಿಯನ್ನು ಮಾಡ್ಕೊತಾ ಇದ್ದೀವಿ.